Hello guys, good morning, welcome back to my channel. So ಇವತ್ತು ಸಂಡೇ, ನಾವು ಹೊರಟಿದ್ದೇವೆ ಟೆಂಪಲ್ಗೆ. ಸೊ ಇವತ್ತು 6 ಗೈಸ್, ಟೈಮ್ ಆಗಿದೆ ಆಲ್ರೆಡಿ 8 ಓ ಕ್ಲಾಕ್ ಆಗಿದೆ. ಬಟ್ ನಮ್ಮದು ಹೊರಡೆ ಆಗಲಿಲ್ಲ. ಹೇಳಲಿಕ್ಕೆ 5 ಓ ಕ್ಲಾಕಿಗೆ ಎದ್ದಿದ್ದೇನೆ ನಾನು ಗುಂಡು, ಬಟ್ ಇನ್ನೂ ಹೊರಡೆ ಆಗಿಲ್ಲ. ಸೊ ಆ್ಯಂಡ್ ಹೇರ್ ಕೂಡ ವೆಟ್ಟೆ ಇದೆ ಗೈಸ್, ಇನ್ನೂ ಒಣಗಿಲ್ಲ. ಸೊ ಆ್ಯಂಡ್ ಗುಂಡು ರೆಡಿ ಆಗ್ತಿದ್ದಾರೆ, ತೋರಿಸ್ತೇನೆ. ಇನ್ನೂ ಹೊರಡಿ ಆಗಿಲ್ಲ. ಗುಂಡುದು ಸ್ಯಾರಿ ಗೈಸ್ ಇದು. ಆ್ಯಂಡ್ ಔಟ್ಸೈಡ್ ಹೋಗಿ ತೋರಿಸ್ತೇನೆ ನಾನು. ಆ್ಯಂಡ್ ಇಲ್ಲಿ ನೋಡಿ ಎಲ್ಲ ಹಾಗೆ ಹಾಗೆ ಇದೆ, ಮೇಕಪ್ ಇದೆಲ್ಲ ಪ್ರಾಡಕ್ಟ್ ಹಾಗೆ ಹಾಗೆ ಬಿಟ್ಟಿದ್ದೇವೆ ಗೈಸ್. ಇದು ನೋಡಿ ಮಲ್ಕೊಂಡಿದೆ. Good morning Chinma, good morning. So ಇನ್ನು ಆಟೋಗೆ ಕಾಲ್ ಮಾಡಬೇಕು ಗೈಸ್. ಆ್ಯಂಡ್ ನಂದು ಸಾರಿ ಕೂಡ ತೋರಿಸ್ತೇನೆ ನಾನು. ಹೇಗೆ ಕಾಣಿಸ್ತಿದೆ ಗೈಸ್? ಸೊ ಹೇರ್ ಇನ್ನು ವೆಟ್ಟೆ ಇದೆ. ಗೈಸ್ ನೋಡಿ, ಇದು ಗುಂಡುದ ಔಟ್ಫಿಟ್. ಸಾರ್ ಎಷ್ಟು ಚಂದ ವೇರ್ ಮಾಡಿಸಿದ್ದೆ, ಮಾಡಿದ್ ನೋಡಿ ಅದನ್ನ ಅಷ್ಟು ಬೇಗ. ಒಂದು ರೌಂಡ್ ಹೋಗು, ರೌಂಡ್ ಒಂಜಿ ರೌಂಡ್ ಅಲ್ಲ ಸಂತೆ ಅಂತ ಬೈಗೋಳ ತಿಂತಾಳೆ. ಎಸ್ ಗೈಸ್, ಟೈಮ್ 8:54 ಆಯಿತು ಗೈಸ್. ನಮಗೆ ಇವಾಗ ಬಸ್ ಸಿಕ್ತು ನೋಡಿ. ಗೈಸ್, ನಿಮ್ಗೆ ಗೊತ್ತುಂಟು ನಾವು ಎಲ್ಲಿಗೆ ಹೋಗ್ತಿರೋದು ಅಂತ? ನಾವು ಆರಿಕೋಡಿಗಲ್ಲ ಗೈಸ್, ನಾವು ಹೋಗ್ತಿರೋದು ಸುಬ್ರಹ್ಮಣ್ಯಕ್ಕೆ. ಇವಳು ಪ್ಲ್ಯಾನ್ ಚೇಂಜ್ ಮಾಡಿದೆ ಆಯ್ತಾ, ನಾನಲ್ಲ. ನಾನು ಲೇಟ್ ಆಗಿದೆ ಗೈಸ್, ಬೇಗ ಹೊರಡಬೇಕಿತ್ತು, ಲೇಟ್ ಆಯಿತು. ಅವಳು ಚಂದ ಕಾಣ್ತಿಲ್ಲ ಅಂತೆ, ನಾನು ಚಂದ ಕಾಣ್ತಿದ್ದೇನೆ ಅಂತ ಹೇಳ್ತಾಳೆ. ನಾನು ಚಂದ ಅಲ್ಲ, ಹಾಗೆ ಚಂದ ಕಾಣ್ತೇನೆ. ಜಸ್ಟ್ ರೀಚ್ ಆದ್ವಿ, ಹೋಗ್ತಾ ಇದ್ವಿ ಟೆಂಪಲ್ ಹತ್ರ. ಕರೆಕ್ಟ್ ಟೈಮ್ 10:20 ಆಗಿದೆ. ಹಸಿವಾಗ್ತದೆ ಗೈಸ್, ಬೆಳಿಗ್ಗೆ ಎಂತ ತಿನ್ನಲಿಲ್ಲ. ಮರ್ಚ್ ಇವಳಿಗೆ ಹೂ ಅಂತೆ ಗೈಸ್, ಹೂ ತಗೋತಿದ್ದಾಳೆ. ಯಾವ ಈಗ ಮುಟ್ಟು ಬಚ್ಚಿ ಮುಲ್ಪತ
ಹಾ, ಇದೆ.
ಒಂಜನ ಕ್ಲಿಪ್ಪು.
ಒಂದೇ ಕ್ಲಿಪ್ಪೆ ಬಾರ್ದು ಬಾರ್ದು ಐಕ್ ಬಾಡಿ.
ಚೊರಪಟ್ಟು ಗೈಸ್.
ನೀರು.
ನನ್ನ ಒಂದು ನನೊಂಜಿಜ್ಜ ಕ್ಲಿಪ್ಪು ಯಾವ ಗುಂಡು ಹಿಟ್ಲು ತೊಡ ಹಿಂದೆ ತಿರುಗು. ನೋಡಿ ಗೈಸ್, ಪರಿಮಳ ಇದೆ, ನನಗೇನೆ ತಲೆನೋವು ಸ್ಟಾರ್ಟ್ ಆಗ್ತದೆ. ಸೊ ಟೆಂಪಲ್ ಎದುರುಗಡೆ ಹೋಗಿ ಆಮೇಲೆ ಸಿಗ್ತೇನೆ ಗೈಸ್, ಆಯಿತಾ? ಫಸ್ಟ್ ಚಹಾ ಕುಡಿಬೇಕು, ಏನು ಕುಡಿಲಿಲ್ಲ. ಗುಂಡು ಸಹ ಕುಡಿಲಿಲ್ಲ, ನಾನು ಸಹ ಕುಡಿಲಿಲ್ಲ ಗೈಸ್. ಬಂದ್ವಿ ನಾವು, ಜನ ಇದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇದೆ, ಬಿಸಿಲು ಇದೆ ಗೈಸ್. ಒಂದು ಪಲಾವು, ಒಂದು ಮಸಾಲೆ ದೋಸೆ, ಎರಡು ಟೀ. ಚಾವದ.
ಹಾ.
ಗೈಸ್, ನಮ್ಮದು ಟಿಫನ್ ಮಾಡಿ ಹೋಗ್ತಾ ಇದ್ದೇವೆ. ಚೆನ್ನಾಗಿರ್ಲಿಲ್ಲ ಗೈಸ್, ಪಲಾವ್ ಸ್ವಲ್ಪನೂ ಚಂದ ಇರಲಿಲ್ಲ. ಜನಸಾಗರ.
11 ಗಂಟೆ 30 ನಿಮಿಷದಿಂದ 12 ಗಂಟೆ 30 ನಿಮಿಷದ.
ಗೈಸ್, ಟೆಂಪಲ್ ಒಳಗಡೆ ಹೋದ್ವಿ, ಬಟ್ ಏನ 12:30ಗೆ ಗೈಸ್, ಅದಕ್ಕೆ ನಾವಿದು ಕೂತ್ಕೊಂಡಿದ್ದೇವೆ ಪ್ರಸಾದ ತಗೊಂಡು. ರಶ್ ಇದೆ ಗೈಸ್, ರಶ್ ಇದೆ. ಗುಂಡು.
ಇಲ್ಲಿ ನನಗೆ ಜೋರು ತಲೆನೋವು ಆಗ್ತಿತ್ತು ಗೈಸ್, ಹಾಗಾಗಿ ತಲೆನೋವು ಟ್ಯಾಬ್ಲೆಟ್ ತೊಗೊಂಡು, ನೀರಿರಲಿಲ್ಲ, ಫುಲ್ ತೀರ್ಥ ಬಾಟ್ಲ್ ಇತ್ತಲ್ಲ, ಅದರಲ್ಲೇ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದ್ದೆ ಗುಂಡು ತೊಡೆ ಮೇಲೆ.
ಗೈಸ್, ಇವಾಗ ಆದಿ ಕುಕ್ಕೆ ಸುಬ್ರಹ್ಮಣ್ಯ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೇವೆ ಗೈಸ್. ತುಂಬ ಬಿಸಿಲಿದೆ. ಅಲ್ಲಿ ದೇವರ ದರ್ಶನ ಆಗಿ ಇವಾಗ ಆದಿ ಹತ್ರ ಹೋಗ್ತಾ ಇದ್ದೇವೆ. ಸಿ, ಆಲ್ರೆಡಿ ತಲೆನೋವು ಸ್ಟಾರ್ಟ್ ಆಗಿತ್ತು. ಟ್ಯಾಬ್ಲೆಟ್ ತಗೊಂಡು ಗುಂಡುದು ತೊಡೆ ಮೇಲೆ ಮಲ್ಕೊಂಡಿದ್ದೆ. ಇವಾಗ ಈ ಬಿಸಿಲಿಗೆ
ಹೇಳುದೇ ಬೇಡ.
ಈ ಬಿಸಿಲಿಗೆ ಇನ್ನೂ ಆಗ್ತಿಲ್ಲ ಗೈಸ್. ಅದೇ ಕಲ್ ಕಟ್ಟುದು ನಿಂದ. ಗೈಸ್, ಪಾರ್ಕಿಗೆ ಅಂತ ಬಂದ್ವಿ. ಇಲ್ಲಿ ಬಿಸಿಲಲ್ಲಿ ತಡ್ಕೊಳಕ್ಕಾಗಲ್ಲ. ಅಲ್ಲಿ ಮಂಟಪದ ಹತ್ರ ಕೂರುವ ಅಂತೇಳಿ ಅಂದ್ಕೊಂಡ್ವಿ, ಎಲ್ಲೂ ಆಗಲ್ಲ. ಅಲ್ಲಿ ಎಲ್ಲರೂ ಇದ್ದಾರೆ. ಬಿಸಿಲು.
ಬಿಸಿಲಲ್ಲಿ ಆಗ್ತಿಲ್ಲ.
ಹೋಗ್ತಾ ಇದ್ದೇವೆ ಗೈಸ್, ಜ್ಯೂಸ್ ಕುಡಿಬೇಕು ಅಂತ.
ಒಣಗಿ ಮೊದಲೇ ಕಪ್ಪು ಕಪ್ಪಿದ್ದೇನೆ ಅಷ್ಟು, ಇನ್ನಷ್ಟು ಕಪ್ಪಾದೆ, ಇನ್ನಷ್ಟು ಕಪ್ಪಾದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಗೈಸ್, ಟೈಮ್ ಒಂದು ವಾರ ಆಯಿತು. ಊಟಕ್ಕೆ ಬಂದ್ವಿ. ಅಲ್ಲಿ ದೇವಸ್ಥಾನದ ಊಟಕ್ಕೆ ಹೋಗ್ಲಿಕ್ಕಾಗಲ್ಲ ಗೈಸ್, ಅಷ್ಟು ರಶ್ ಇದೆ. ಸೊ ಹಾಗಾಗಿ ಬೆಳಿಗ್ಗೆ ನಾಷ್ಟ ಮಾಡಿದ್ವಲ್ಲ, ಅಲ್ಲೇ ಬಂದಿದ್ದೇವೆ ಗೈಸ್. ಬಟರ್ ರೋಟಿ ಕರಿಯಾವ? ಹಾಂ, ಒಂಜು ಪನ್ಕ ಒಂಜು ಬೇಕಂತನಾ?
ಹ್ಮ್ ಹ್ಮ್.
ಬಟರ್ ರೋಟಿ ಗೈಸ್, ರೋಟಿ ಮತ್ತೆ ಒಂದೇನ ಬಟರಾ? ಬಟರ್ ರೋಟಿಲ್ಲ.
ಬಟರ್ ರೊಟ್ಟಿಲ್ಲ, ದಾಲ್ ಕಡಾಯಿ.
ದಾಲ್ ಗೈಸ್, ಇದು ವೆಜ್ ಅಲ್ವಾ? ಆಮೇಲೆ ಫ್ರೈಡ್ ರೈಸಾ? ಫ್ರೈಡ್ ರೈಸ್ ಒಂದು ಹೇಳಿದೆವು, ಬರಬೇಕಷ್ಟೇ.
ಹೊಸ್ತಾಗರುಂತ.
ಗೈಸ್, ಬಸ್ ಸಿಕ್ತು ನಮಗೆ. ಕರೆಕ್ಟ್ 2:20 ಆಯಿತು. ಸೊ ಕೂದಲೆಲ್ಲ ಮೇಲೆ ಕಟ್ಟಿದ್ದು ಗೈಸ್, ಶೆಕೆ ಎಲ್ಲ ಆಗ್ತಿಲ್ಲ.
ಮತ್ತೆ ಮಜ್ಜಿಗೆ ಬರಂದಿತ್ತು ಮುಕ್ಕೊಂದೇನು ಬರಂದಿತ್ತು.
ಇವಳು ಬಂದು ಫಸ್ಟ್ ಸ್ಟಾರ್ಟಿಂಗ್ ಬಸ್ಸಲ್ಲಿ ಬಂದು ಕೂತ್ಕೊಂಡ್ಲು ಗೈಸ್. ಕೂತ್ಕೊಂಡು ಸೀಟ್ ಇಟ್ಲು. ನಾನಲ್ಲಿ ನಿಂತಿದ್ದೆ, ಕೂತಿದ್ದೆ ನಾನು ಕೂಡ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ. ಸೊ ಇವಾಗ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ ಜನ. ಸೊ ಸೀಟ್ ಸಿಕ್ತಲ್ಲ, ಅದೇ ಖುಷಿ ಗೈಸ್. ಇನ್ನು ಹೋಗ್ಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ.
ಬಟ್ ದೊಂಬುಯೆ.
ಮುಖ ನೋಡಿ.
ಬಟ್ ನಾ ಚಹಾ ಕಾಣ್ತದಿಲ್ಲ ಸೂರ್ಯ.
ಆದರೂ ಹೂ ಬಿಡ್ತಿಲ್ಲ ಗೈಸ್, ನನಗೆ ತಲೆನೋವು ಆಗ್ತದೆ.
50 ರೂಪಾಯಿ ಕೊಟ್ಟಿದ್ದೀನಿ.
ಅವಳ ಹೂವಿಂದ ನನಗೆ ತಲೆನೋವು ಆಗ್ತದೆ. ಸೊ ನೀರು ಮಜ್ಜಿಗೆಲ್ಲ ತೊಗೊಂಡ್ವಿ ಗೈಸ್. ಇನ್ನು ಹೋಗಿ ಧರ್ಮಸ್ಥಳಕ್ಕೆ ರೀಚ್ ಆಗಿಲ್ಲ ಅಂತ ಆಗ್ತದೆ, ಅಷ್ಟು ಬಿಸಿಲು ಅಲ್ಲ.
ಬೇಗ ಬೇಗ ಗೈಸ್, ಆ ಬಸ್ಸಿಂದ ಈ ಬಸ್ಸಿಗೆ ಜಂಪ್ ಆದ್ವಿ, ಅದು ಹೋಗಲ್ಲ ಅಂತೆ. ಮತ್ತೆ ಓಡ್ಕೊಂಡು ಬಂದು ಕೂತ್ಕೊಂಡದ್ದು, ಸೀಟ್ ಸಿಕ್ತು ಗೈಸ್ ನಮಗೆ. ಅಬ್ಬಾ. ಈ ಸಿಂಗಲ್ ಸಾರಿ ಬಿಟ್ಟು ಸೆಕೆ ಎಲ್ಲ ಆಗ್ತಾ ಇಲ್ಲ, ಹಾಗಾಗಿ ಈಗ ಹಾಕೊಂಡಿದ್ದೆ. ವಿಂಡೋ ಸೈಡ್ ಕೂತಿದ್ದೇನೆ ಗೈಸ್ ನಾನು. ಬೆಳಿಗ್ಗೆ ಬೆಳಿಗ್ಗೆ ಹೋಗ್ಬೇಕಾದ್ರೆ ಹೇಗಿತ್ತು ಮುಖ ನೋಡಿ, ಇವಾಗ ನೋಡಿ ಮುಖ ಆದದ್ದು ನೋಡಿ.
ಇಲ್ಲಿ ನಾನಿದ್ದೇನೆ ಆಯ್ತಾ?
ಉಂಡು ಎರಡು ಮಾತು ಮಾತಾಡಿ. ಇವಾಗಷ್ಟೇ ಬಾದಾಮಿ ಜ್ಯೂಸ್ ಕುಡಿದ್ಲು ಗೈಸ್, ಇವಾಗ ಮತ್ತೆ ಮಜ್ಜಿಗೆ ಎಂತ ಮೊಸರು ಮಜ್ಜಿಗೆ, ಹಾ ಮಸಾಲ ಮಜ್ಜಿಗೆ ಕುಡಿತಿದ್ದಾಳೆ ನೋಡಿ.
ಮಸಾಲ ಮಜ್ಜಿಗೆ ತಂಪಾಗ್ಲಿ ಅಂತ ಸೆಕೆ ಆಗ್ತದೆ.
ಅದು ಅಲ್ಲಿ ನೋಡಿ ಮಕ್ಕಳು ಕುಡ್ದಾಗೆ ಮುಖದಲ್ಲೆಲ್ಲ ಆಗಿದ್ ನೋಡಿ ಅಲ್ಲಿ.
ಎಬ್ಬಿ ಪೂರ ಕಸೆ
ಎಡೇಜಾ ಎಡೇಜಾ ಶೀ ಉಪ್ಪಿಲ್ಲ, ಉಪ್ಪಿಲ್ಲ ಅಂತ ಹೇಳ್ತೇನೆ.
ಸಿಕ್ಕಾಪಟ್ಟೆ ಉಪ್ಪು ಹಾಕಿದ್ದೇನೆ. ಉಪ್ಪುಂಡಿ ಉಪ್ಪು
ಉಪ್ಪಂತೆ ಗೈಸ್, ಉಪ್ಪಂತೆ, ಮಸಾಲ ಮಜ್ಜಿಗೆ ಉಪ್ಪಂತೆ ಗೈಸ್. ಒಮ್ಮೆ ಹೋಗಿ ಧರ್ಮಸ್ಥಳ ರೀಚ್ ಆಗಿಲ್ಲ, ಮನೆಗೆ ಹೋಗಿಲ್ಲ ಅಂತ ಆಗ್ತಿತ್ತು. ತಲೆನೋವಿದು ಮಾತ್ರೆ ಅಲ್ಲಿ ಟೆಂಪಲಲ್ಲಿ ತಗೊಂಡ್ರಿಂದ ತಲೆನೋವು ಕಮ್ಮಿ ಆಯ್ತು. ಸಂಶೋಧನೆ ಮಾಡ್ತಿದ್ದಾಳೆ ಗೈಸ್. ಎಡೇಜಾ ಚೆನ್ನಾಗಿಲ್ಲ ಅಂತ ನೋಡು. ಅಷ್ಟೇನು ಉಪ್ಪಿಲ್ಲ ಗೈಸ್, ಓವರ್ ಆ್ಯಕ್ಟ್ ಮಾಡ್ತಾರೆ.
ಇಲ್ಲ, ಅದು ನಂಗೆ ಯಾವತ್ತಿಗೂ ಅನಿಸ್ತದೆ.
ಉಪ್ಪಿದೆ ಬಟ್ ಕುಡಿಬೋದು. ಬಸ್ ಒಮ್ಮೆ ಸ್ಟಾರ್ಟ್ ಆಗಲಿ ಗೈಸ್. ಆ್ಯಂಡ್ ಮಿಡ್ಲಲ್ಲಿ ಏನಾದರೂ ಶೂಟ್ ಮಾಡಲಿಕ್ಕಾದರೆ ಮಾಡ್ತೇನೆ, ಇಲ್ದಿದ್ರೆ ಧರ್ಮಸ್ಥಳಕ್ಕೆ ಹೋಗಿ ಸಿಗ್ತೇನೆ ಗೈಸ್. ಅಲ್ಲೆಲ್ಲ ನೋಡ್ತಾ ಇದ್ದಾರೆ ನೋಡಿ, ಅವಳು ನೋಡಿದ್ಲು, ಆ ಕಡೆ ನೋಡಿದ್ಲು. ಇವರೆಂತ ಮಾತಾಡ್ತಿದ್ದಾರೆ ಒಬ್ಬೊಬ್ಳೆ ಅಂತ. ಸೊ ಒಮ್ಮೆ ಸಿಗ್ತೇನೆ ಗೈಸ್. ಓಕೆ, ಬಾಯ್ ಗೈಸ್. ನಾವು ಬಂದ್ವಿ, ಟೈಮ್ ಕರೆಕ್ಟಾಗಿ 5 ಗಂಟೆ ಆಯಿತು. ಸೊ ನಾವು ಉಜಿರೆಯಿಂದ, ಅಲ್ಲ ಸಾರಿ, ಉಜಿರೆಯಿಂದ ಈ ಕಡೆ ಬರಬೇಕಾದ್ರಲ್ಲ, ಮನೆಗೆ ಬರಬೇಕಾದ್ರೆ, <laughs> ಉಜಿರೆಯಿಂದ ಮನೆಗೆ ಬರ್ಬೇಕು.
ಅಬ್ಬಾ, ಅದೆಂತ
ಎಂತ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಅಲ್ಲ, ಇರುವುದೇ ಬ್ಲ್ಯಾಕ್ ಆದರೂ. ಉಜಿರೆಯಿಂದ ಮನೆಗೆ ಬರಬೇಕಾದ್ರೆ ಮಳೆ ಸ್ಟಾರ್ಟ್ ಆಯಿತು ಗೈಸ್. ಅಲ್ಲಿ ತನಕ ಮಳೆ ಇರಲಿಲ್ಲ. ಆಟೋದಲ್ಲಿ ಈ ಕಡೆ ಬರಬೇಕಾದ್ರೇ ಸ್ಟಾರ್ಟ್ ಆಯಿತು ಮಳೆ. ಆ್ಯಂಡ್ ಕರೆಕ್ಟ್ 5 o'clock ಆಯಿತು ಗೈಸ್.
ಪರಿಮಳದವು.
ಸೊ ಬಂದ್ವಿ ಅಂತೂ ಇಂತೂ. ಫುಲ್ ಕತ್ಲಿ ಕತ್ಲಿ ಆಗಿದೆ. 5 ಗಂಟೆ ಆದದಷ್ಟೇ, ಆದರೂ ಕತ್ಲಿ ಆಗಿದೆ ಮಳೆಗೆ. ಸೊ ಹೋಗಿ ಬಂದ್ವಿ ಗೈಸ್, ಒಳ್ಳೆ ರೀತಿಯಲ್ಲಿ ದರ್ಶನ ಆಯಿತು. ರಶ್ ಇತ್ತು ಮಾತ್ರ, ಸಿಕ್ಕಾಪಟ್ಟೆ ರಶ್ ಇತ್ತು. ಇದಲ್ವ ನವರಾತ್ರಿ, ಅದಲ್ಲದೆ ಸಂಡೇ ಎಲ್ಲ ಅಲ್ವಾ, ಹಾಗಾಗಿ ಫುಲ್ಲು ರಶ್ ಇತ್ತು ಗೈಸ್. ಅಮ್ಮ ಚಹಾ ತಂದು ಕೊಟ್ಟರು ನೋಡಿ. ನಾನು ಬರಬೇಕಾದ್ರೇ ಅಲ್ಲಿ ಕಾಲ್ ಮಾಡಿ ಹೇಳಿದೆ ತಲೆನೋವು ಆಗ್ತಾ ಇದೆ. ಸುಮ್ಮನೆ ಸರಿ ತಲೆನೋವು ಆಗ್ತಾ ಇರಲಿಲ್ಲ, ಯಾಕಂದರೆ ತಲೆನೋವಿದೆ ಟ್ಯಾಬ್ಲೆಟ್ ಆಲ್ರೆಡಿ ತಗೊಂಡಿದ್ದಲ್ಲ ನಾನು, ಹಾಗಾಗಿ ತಲೆನೋವು ನಂಗೆ ಅಷ್ಟಾಗಿ ಆಗಲಿಲ್ಲ ಗೈಸ್. ಎಡ್ಡುಂಡಪ್ಪು ಆಗೋಲ್ಲಮ್ಮ.
ಫುಲ್ಲು ಕತ್ಲೆ ಗೈಸ್, ನಾನು ಫ್ಲ್ಯಾಶ್ ಹಾಕ್ತೆ. ಗುಂಡದು ಮಲ್ಲಿಗೆ ನೋಡಿ, ಬೆಳಿಗ್ಗೆದು ಮಲ್ಲಿಗೆ ಎಲ್ಲಿದ್ದೀವಿ ಒಲಿ ಫ್ರೆಶ್ ಉಂಟು, ನಾಳೆ ಇಟ್ಕೊಂಡು ಹೋಗ್ಬೋದು ಅವಳಿಗೆ. ಹಾಂ, ನಾಗವಲ್ಲಿ ನಾವು ಚಿಮರಿ ಚಿಮರಿ ಇದನ್ನೇನು ತಗೊಂಡಿದ್ದು ಗೈಸ್, ಚಪ್ಪಲ್ ಇದನ್ನ ಹಾಕೊಂಡು ಹೋದದ್ದು. ಅದರಲ್ಲಿ ಸಾರಿದ್ದು ಇದೆಲ್ಲ ಹಿಡ್ದಿದೆ ಅಂತ ನೂಲೆಲ್ಲ. ಸೊ ಗ್ರೀನ್ ಸಾರಿ.
ಸಾರಿ ಬಂಡೆ ಸಾರು.
ಹಾಂ, ಮಳೆ ಬರ್ತಿದೆ ನೋಡಿ ಗೈಸ್, ಫುಲ್ಲು ಕತ್ಲೆ ಆಗಿದೆ. 5 ಗಂಟೆ ಅಂತ ಯಾರು ಹೇಳಲಿಕ್ಕಿಲ್ಲ, ಅಷ್ಟಾಗಿದೆ ಕತ್ಲೆ ಕತ್ಲೆ. ಆಂಡ ಚಾ ಪರ್ದಾತು ಬೇಗ, ಉಳ್ದಷ್ಟು ಬೇಗ ಚಾ ಕುಡ್ದಾಯ್ತು. ಹೇಗಿತ್ತು experience? Hello, excuse me, experience ಹೇಗಿತ್ತು?
ಒಳ್ಳೆದಿತ್ತು, ಆದರೂ ರಶ್ ಇತ್ತಲ್ಲ
ಹ್ಞೂ ಹ್ಞೂ
ಸ್ವಲ್ಪ.
ಸ್ವಲ್ಪ ಜೋರು ಮಾತಾಡು, ಕೇಳುದಿಲ್ಲ.
ಇದು ನಾನೊಂದು ಎಂತದ ಹೇಳ್ಬೇಕು ಅಂತಿದ್ದೆ. ಒಂದು ವ್ಲಾಗಿಗೆ ಯಾರೋ ಕಮೆಂಟ್ ಹಾಕಿದ್ರಲ್ಲ,
<laughs> ಹೌದೌದು,
ಗುಂಡಿಗೆ ಆ್ಯಟಿಟ್ಯೂಡ್ ಅಂತ, ನೋಡಿದ್ರು ನೋಡ್ದಾಗೆ ಮಾಡ್ತಾಳೆ ಅಂತ. ನನಗೆ ಯಾರು ಅಂತಾನೆ ಗೊತ್ತಿಲ್ಲ, ನಾನು ಹೇಗೆ ನಿನ್ನ ನೋಡಿ ನಗುದು?
<laughs>
ನೀವು ಬಂದು ಮಾತಾಡಿದರೆ ಮಾತಾಡ್ಬೋದಿತ್ತು.
ಹಾಂ, ಅದೇ ಗೈಸ್, ವೆಯ್ಟ್, ಅದ್ರ ಬಗ್ಗೆ ನಾನು ಹೇಳ್ತೇನೆ. ಆ್ಯಕ್ಚುಲಿ ಅದು ಕಮೆಂಟ್ ಅಂದರೆ ಅದೇ ಗುಂಡು ನೋಡಿದ್ರು ಅಂತ ಆ್ಯಟಿಟ್ಯೂಡು, ನೋಡಿದ್ರು ಸೀದಾ ಹೋದ್ಲು ಬ್ಯಾಗ್ ಹಾಕೊಂಡು ಏನೋ ಸಮಥಿಂಗ್ ಇತ್ತು, ಅದಕ್ಕೆ ನಾನು ರಿಪ್ಲೈ ಮಾಡಿದ್ದೆ. ಆ್ಯಕ್ಚುಲಿ ಅವಳು ಮೇ ಬಿ ಅವಳು ನೋಡಿರ್ಲಿಕ್ಕಿಲ್ಲ, ಇಲ್ಲದಿದ್ರೆ ಮಾತಾಡ್ತಾಳೆ ಅವಳು ಅಂತೇಳಿ. ಸೊ ಆ್ಯಟಿಟ್ಯೂಡ್ ಏನಿಲ್ಲ, ಅವಳು ನೋಡಿಲ್ಲ ಅಂತೆ. ಅವಳಿಗೆ ಕಮೆಂಟ್ ನೋಡಿ ಅವಳಿಗೆ ನಗು ಬಂತು ಗುಂಡುಗೆನೆ.
ಅಲ್ಲ
ಸೊ
ಅಲ್ಲ, ನಾನು ನೋಡಿದ್ರು ನನಗೆ ಸಬ್ಸ್ಕ್ರೈಬರ್ ಅಂತ ಹೇಗೆ ಗೊತ್ತಾಗ್ತದೆ? ಸುಮಾರು ಜನ ಇರ್ತಾರಪ್ಪ. ನೀವು ಬಂದು ಮಾತಾಡಿದರೆ, ಅಕ್ಕಂದು ಸಬ್ಸ್ಕ್ರೈಬರ್ ಅಂತ ಹೇಳಿದರೆ ನಾನು ಮಾತಾಡ್ತಿದ್ದೆ.
ಹ್ಞೂ ಹ್ಞೂ ಅಷ್ಟೇ, ಅದು ಬಿಟ್ಟರೆ ಆ್ಯಟಿಟ್ಯೂಡ್ ಎಂತ ಇಲ್ಲ, ನನಗೂ ಇಲ್ಲ ಅವಳಿಗೂ ಇಲ್ಲ. ಸೊ ಅಷ್ಟೇ ಗೈಸ್. ಆ್ಯಂಡ್ ಆಯಿತು, ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ ಇಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. Thanks for watching, love you, bye bye.